ಸಿಐಟಿಯು ವತಿಯಿಂದ ನೂತನ ಬೀದಿ ವ್ಯಾಪಾರ ವಲಯದ ಬಳಿ ಪ್ರತಿಭಟನೆ ನಡೆದಿದೆ. ಮಂಗಳೂರು ಸರ್ವಿಸ್ ಬಸ್ ನಿಲ್ದಾಣದ ಬಳಿ ಇರುವ ಬೀದಿ ವ್ಯಾಪಾರ ವಲಯದ ವೈಜ್ಞಾನಿಕ, ಅಸುರಕ್ಷಿತ ಮತ್ತು ಅಸಮರ್ಪಕ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಶಾಸಕ ವೇದವ್ಯಾಸ್ ಕಾಮತ್, ಮೇಯರ್ ಅಧಿಕಾರಿಗಳಿಗೆ ಸುನೀಲ್ ಕುಮಾರ್ ಬಜಾಲ್ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ.
ಬೀದಿ ಬದಿಯಲ್ಲಿ ನೋಡಿ, ಇದು ಎಲ್ಲವರ ತುಂಬ ನೋಡಿ, ಕಣ್ಬಿಟ್ಟು ನೋಡಿ, ಇದರಲ್ಲಿ ಗಟ್ಟಿ ಇರುವಂತದ್ದು ಗೇಟ್ ಮತ್ತು ಬೋರ್ಡ್ ಮಾತ್ರ. ಒಳಗಡೆ ಒಂದು ತುಳಿದ್ರೆ ಯಾವ್ದಿರ್ಲಿಕ್ಕಿಲ್ಲ. ಇದನ್ನು ಇಟ್ಕೊಂಡು ಈ ಬೀದಿ ಬದಿ ವ್ಯಾಪಾರಿಗಳು ಮಳೆಯಲ್ಲಿ ಹೇಗಿರ್ಬೇಕು, ಬಿಸಿಲು ಬಂದಾಗ ಹೇಗಿರ್ಬೇಕು, ಬಾಕಿ ಸಂದರ್ಭದಲ್ಲಿ ಹೇಗಿರ್ಬೇಕು? ಏನು ಭಾರಿ ದೊಡ್ಡ ತಗಡು ಸೀಟ್, ನೀವು ನಿಮ್ಮ ಮನೆಗೆ ಒಂದು ತಗಡು ಸೀಟನ್ನು ಹಾಕಿ ಎಷ್ಟು ಖರ್ಚು ಅದನ್ನು ನೋಡಿ. ಇಷ್ಟಕ್ಕೆ ಲಕ್ಷ ಲಕ್ಷ ನುಂಗಿದ್ದಾರೆ. ಯಾರಪ್ಪನ ದುಡ್ಡು, ಯಾರಪ್ಪನ ದುಡ್ಡು? ಜನರ ತೆರಿಗೆಯ ಹಣವನ್ನ ಬೀದಿ ಬದಿ ವ್ಯಾಪಾರಿಗಳಿಗೆ ನಾವೇನು ಗಣಂದಾರಿ ಕೆಲಸ ಮಾಡಿದ್ದೀವಿ ಅಂತೇಳಿ ಲಕ್ಷ ಲಕ್ಷ ನುಂಗಿದ್ದಾರೆ ಇಷ್ಟನ್ನ ಮಾಡ್ಲಿಕ್ಕೆ. ನೋಡಿ, ನಮ್ಮ ಹತ್ರ ಕಾನೂನು ನಮಗೂ ಗೊತ್ತಿದೆ ರೀ, ನಮ್ಗೆ ಗೊತ್ತಿದೆ ಕಾನೂನು. ಏನಿದೆ ಕಾನೂನು? ಒಂದು ಬೀದಿ ಬದಿ ವ್ಯಾಪಾರಿಗೆ ಇಷ್ಟಾಗಲ ಜಾಗ ಬೇಕು ಅಂತಿದೆ. ನಾವು ಕಾನೂನು ಪುಸ್ತಕ ತರ್ತೀವಿ, ನೀವು ಬನ್ನಿ. ಅದು ಇದೆಯಾ ಆ ರೀತಿ? ಆ ರೀತಿ ಇದೆಯಾ? ಇದರ ಒಳಗಡೆ ವ್ಯಾಪಾರ ಮಾಡುವವ ಅವನು ಒಬ್ಬ ಮಾತ್ರ ಕುತ್ಕೊಳ್ಬೇಕು. ಅವನ ವಸ್ತುವನ್ನ ಅಲ್ಲಿ ಇಡ್ಲಿಕ್ಕೆ ಆಗಲ್ಲ, ಅವನ ವಸ್ತುವನ್ನ ಅದರಲ್ಲಿ ಇಡ್ಲಿಕ್ಕೆ ಆಗೋದಿಲ್ಲ. ಅವನ ಕೆಳಗಡೆ ನಿಲ್ಬೇಕು ಕಸ್ಟಮರ್ ಆಗಿ. ಹೇಗೆ ಕೊಡೋದು, ಹೇಗೆ ಅವನು ವ್ಯಾಪಾರ ಮಾಡೋದು? ನಾವ್ ಹೇಳೋದು ಕಾನೂನಲ್ಲಿ ನಿರ್ಧಾರ ಮಾಡಿದಂತ ಜಾಗ ಇದೆಯಲ್ಲ, ಅದಕ್ಕಿಂತ ಜಾಸ್ತಿ ಕೊಡಿ ಅಂತ ನಾವು ಯಾವತ್ತೂ ಕೇಳಲ್ಲ. ಕಾನೂನು ಏನ್ ಹೇಳ್ತಾ ಇದೆ, ಅಷ್ಟು ಜಾಗವನ್ನ ಕೊಡಿ. ಇದೆಯಾ? ಇದೇ ಜಾಗ ಇಲ್ಲ ಅದರಲ್ಲಿ ಮಾತ್ರ ಅಲ್ಲ. ನೋಡ್ರಿ, ನಮಗೂ ಗೊತ್ತಿದೆ, ಈ ಸಂಘ ಪ್ರಾರಂಭ ಆಗುವ ಮುಂಚೆ ಇಡೀ ದೇಶದಲ್ಲಿ ಕಾನೂನು ಬರಲಿಕ್ಕೆ ಪಾರ್ಲಿಮೆಂಟಿನ ಒಳಗಡೆ ಹೋರಾಟ ಮಾಡಿದ್ದು ಇದೇ ಕೆಂಬಾವುಟ. ನೆನಪಿಡಿ, ಪಾರ್ಲಿಮೆಂಟ್ ಒಳಗಡೆ ಮಾತಾಡಿದ್ದು ನಮ್ಮ ಸಿಪಿಐಎಂ ಪಕ್ಷದ ಎಂಪಿಗಳು ಮಾತಾಡಿದ್ದು. ಅದರಿಂದಾಗಿ ಕಾನೂನು ಬಂದಿರುವಂತದ್ದು.